Karnataka ಸ್ಥಳೀಯ ಪ್ರಾಧಿಕಾರ ಆಕ್ಟ್ ಪ್ರಕಾರ what no during the assembly election the ಇದು ನಮ್ಮ ಇದು ಆವಾಗ ಜನತಾದಳ್ ಇಂದ ಜನತಾದಳ್ ಪಾರ್ಟಿ ಇಂದ ಗೆದ್ದಿರೋದು ಕೌನ್ಸಿಲರ್ಗಳು ಓಪನ್ಲಿ ಇವ್ರಿಗೆ ಬೇರೆ ಆಪೋಸಿಟ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು. ಅದನ್ನೇ ಇಲ್ಲ. ಅದಾದ್ಮೇಲೆ ಈ ಪಾರ್ಟಿ ವಿರುದ್ಧ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಅದಾದ್ಮೇಲೆ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಪಾರ್ಟಿ ಡೈರೆಕ್ಷನ್ ಕೊಟ್ಟಿದ್ದೀರಲ್ಲ, ಅದ್ ವಿರುದ್ಧ ವೋಟ್ ಕೊಟ್ಟು ಆಪೋಸಿಟ್ ಪಾರ್ಟಿ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಗೆದ್ದಿದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟ್ ನಾಮಿನೇಟ್ ಮಾಡಿದ್ದಾರಲ್ಲ ಜನತಾದಳ್ ಪಾರ್ಟಿ, ಅದಕ್ಕೆ ಸೋಲಿಸಿದ್ದಾರೆ. ಇದು ಉಲ್ಲಂಘನೆ ಸೆಕ್ಷನ್ 4A and section 4B ಅದು ಉಲ್ಲಂಘನೆಯಿಂದ ಅವರು ಡಿಸ್ಕ್ವಾಲಿಫೈಡ್ ಆಗ್ತಾರೆ. ಅದರಿಂದ ನಾವು ಒಂದು ಕಂಪ್ಲೇಂಟ್ ಕೊಡಬೇಕು. ಈ ಕಂಪ್ಲೇಂಟ್ ನಾವು ಇಲ್ಲಿ ಕೊಟ್ಟಿದ್ದೀವಿ. ಇಲ್ಲಿಂದ ಅವ್ರು DCಗೆ ಫಾರ್ವರ್ಡ್ ಮಾಡ್ತಾರೆ. DC ಏನಿದೆ ಕ್ರಮ ತಗೊಂಡು ಇದು ಆರ್ಡರ್ ಮಾಡ್ತಾರೆ.
ಸರ್, ಆಕ್ಚುಲಿ ಅವರು ಜೆಡಿಎಸ್ ಸಿಂಬಲ್ ಇಂದ ಗೆದ್ದಿರ್ತಾರೆ. ಈಗ ಅವರು ಅಧಿಕಾರ ವಹಿಸ್ಕೊಂಡಿದ್ದಾರೆ. ಈಗ ನೀವು ಬೇರೆ ಪಾರ್ಟಿ ಅಂತೀರಾ ಅಂದ್ರೆ ಅವರು ಈಗ ಪಕ್ಷದಿಂದ ದೂರ ಇದ್ದಾರಾ?
ಹೌದು, ಪಕ್ಷದಿಂದ ದೂರ ಏನು, ಫಸ್ಟ್ ಎಲೆಕ್ಷನ್ ಅಲ್ಲಿ ಓಪನ್ಲಿ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು ಅವರು. ದಳದಿಂದ ಗೆದ್ದಿ ಬರೀ ಅದೇ ಸಾಕಿತ್ತು. ಏನೋ ಪಾರ್ಟಿ ಅದು ಮನ್ನಾ ಮಾಡಿದ್ರು. ಅವರು ಏನು ಚಟುವಟಿಕೆ ಇತ್ತು ಅದು ಪಾರ್ಟಿಗೆ ಅಧಿಕಾರ ಇದೆ, ಮನ್ನಾ ಮಾಡಿದ್ರು. ಏನು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ನೆಕ್ಸ್ಟ್ ಪಾರ್ಟಿ ಡಿಸ್ಕ್ವಾಲಿಫೈಡ್ ಮಾಡ್ಬೋದಾಯ್ತು, ಅದನ್ನೇ ಮನ್ನಾ ಮಾಡಿದ್ರು. ಲಾಸ್ಟ್ಲಿ ಎಲ್ಲ ಮೀಟಿಂಗ್ಗಳು ಆಗಿ ಹೈಕಮಾಂಡ್ ಇಂದ ಡಿಸೈಡ್ ಆಗಿ ಒಂದು ಅಫಿಷಿಯಲ್ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಇವ್ರಿಗೆ ಎಲ್ಲರೂ ವೋಟ್ ಕೊಡಬೇಕು ಅಂತ ಎಲ್ಲಾ ಕಡೆ ಹೋಗಿ ಎಲ್ಲ ಮೀಡಿಯಾ ಮುಖಾಂತರ ಎಲ್ಲಾ ಕಡೆಯಿಂದ ಕೊಟ್ರೆ ಅವರು ಇದು ಇವ್ರಿಗೆ ಅಫಿಷಿಯಲ್ ಬಹಳ ಬರೀ ಪಾರ್ಟಿ ವಿರುದ್ಧ ಚಟು ಸಾಕು ಅಷ್ಟರಲ್ಲೇ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಬೇಜಾನು. ಇದು ವರ್ಸ್ಟ್ ಕೇಸ್ ಅಂದ್ರೆ ವರ್ಸ್ಟ್, ಡೈರೆಕ್ಟ್ ವೈಲೇಷನ್ ಆಗಿದೆ. ವರ್ಸ್ಟ್ ಕೇಸ್ ಇದು. ಇದು ಗ್ಯಾರಂಟಿ 100% ಡಿಸ್ಕ್ವಾಲಿಫೈಡ್ ಆಗೇ ಆಗ್ತಾರೆ.
ಅರಸೀಕೆರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿ ಆದಂತಹ ಶ್ರೀಮತಿ ಸುಜಾತ ರಮೇಶ್ ಅವರನ್ನ ನಮ್ಮ ಎರಡೂ ಪಕ್ಷದ ಮುಖಂಡರು ಆಯ್ಕೆ ಮಾಡಿ ಅವರನ್ನೇ ಅಧ್ಯಕ್ಷ ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಿ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಸದಸ್ಯರುಗಳಿಗೂ ವಿಪ್ಪನ್ನ ಜಾರಿ ಮಾಡಿತ್ತು. ಆ ವಿಪ್ಪನ್ನ ಉಲ್ಲಂಘಿಸಿದಂತಹ ಕೆಲವು ಸದಸ್ಯರು ಸುಜಾತ ರಮೇಶ್ ಅವರ ವಿರುದ್ಧವಾಗಿ ಮತವನ್ನ ಚಲಾಯಿಸಿದ್ರು. ಅವರೇ ಒಂದು ಅಭ್ಯರ್ಥಿ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಳ್ಳೋ ಮುಖಾಂತರ ಈ ಒಂದು ಏನು ಮುನ್ಸಿಪಲ್ ಆಕ್ಟ್ ಏನಿದೆ, ಈ ಆಕ್ಟ್ಗೆ ಅಗೌರವವಾದಂಥ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಇದಕ್ಕೆ ಎರಡೂ ಪಕ್ಷದ ಮುಖಂಡರ ಅನುಮತಿಯ ಮೇರೆಗೆ ನಾವು ಏನಿವತ್ತು ಒಂದು ಕೇಸನ್ನ ದಾಖಲು ಮಾಡಿದ್ದೀವಿ. ಆ ಕೇಸಿನ ಪರವಾಗಿ ನಮ್ಮ ವಕೀಲರು ಬಂದಿದ್ದಾರೆ. ಅವ್ರು ಬಂದು ಆ ಕಮಿಷನರ್ಗೆ ಒಂದು ವಿಪ್ ಉಲ್ಲಂಘನೆ ಆಗಿರುವಂತಹ ಪ್ರತಿಯೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನ ಅವರು 24 ಗಂಟೆ ಒಳಗೆ DC ಆಫೀಸಿಗೆ ಕಳಿಸ್ಬೇಕಾಗಿದೆ. ಈ 24 ಗಂಟೆ ಒಳಗಡೆ ಹೋದ ನಂತರ DC ಆಫೀಸಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ನಮಗಂತೂ ಇದರ ಬಗ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಯಾರೇ ಆಗಲಿ ಪಕ್ಷಕ್ಕೆ ದ್ರೋಹ ಮಾಡೋದು ಒಂದೇ, ಹೆತ್ತ ತಾಯಿಗೆ ದ್ರೋಹ ಮಾಡೋದು ಒಂದೇ. ಯಾರು ಏನು ಈ ವಿಪ್ಪನ್ನ ಉಲ್ಲಂಘಿಸಿದರೆ ಅವರಿಗೆ ಸದ್ಯದಲ್ಲೇ ತಕ್ಕ ಪಾಠ ಆಗುತ್ತೆ ಅಂತ ನಂಬಿಕೆ ಇದೆ. ನಮಗೆ DC ಅವರ ಮೇಲೆ ಮತ್ತೆ ಕಾನೂನು ಮೇಲೆ ಅಪಾರವಾದ ಗೌರವ ಇದೆ. ನಮಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ.
ನಿಮ್ಮ ಅವಧಿಲಿ 2.5 ವರ್ಷ ಏನು ಕೆಲಸನೇ ಆಗಿಲ್ಲ ಅಂತ ನಿನ್ನೆ ಒಂದು.
ತಕ್ಷಣ ನಾನು ರಿಸೀವ್ ಮಾಡ್ತೀನಿ.
ಅದು ಅಷ್ಟು DC ಆಫೀಸಿಗೆ ಕಳಿಸಿ ಅಂತ ಹೇಳ್ತಿದ್ದಾರೆ.
ಒಂದು ಜೆರಾಕ್ಸ್ ಕಾಪಿ, ಒಂದು ಒರಿಜಿನಲ್ ಕಾಪಿ ಇದೆ ಅಂತ ಅಷ್ಟೇ.
I don't know. You are giving all those document.
24 hours
I am enclose all the necessary document to evidence that they have voted.
ಅಲ್ಲ, ಒಂದು ಓಸಿಗೆ ಸೈನ್ ತಗೊಳ್ರಿ.
I am going to forward this to concerned
ಒಂದು ಸೈನ್ ಮಾಡಿ sir.
That.
officer. Okay, sir?
Oh, sir, what's you put your signature?
Then that's why I'm asking you, where is the OC? ಮತ್ತೆ ಅದನ್ನೇ
ಇದು ಇಲ್ಲ ಇಲ್ಲ, ಅದು ಒಂದು ಕಾಪಿ ಮಾಡ್ಕೊಳ್ಳಿ ಸರ್.
ಎಲ್ಲ ಕೊಡಿ ಸಂತ ಹೋಗಿ ಒಂದು ಜೆರಾಕ್ಸ್ ತರ.
ಸ್ಕ್ಯಾನ್ ಮಾಡ್ಕೊಂಡು ಇಲ್ಲೇ ಕೆಳಗೆ ಹೋಗಿ ಸ್ಕ್ಯಾನ್ ಮಾಡ್ತಾರೆ, ಕೆಳಗೆ ಫ್ರಂಟ್ ಬ್ಯಾಕು.
ಇಲ್ಲೇ ಕೊಡವ ತಕೊಂಡು ಸರ್ ಕೂತ್ಕೊಳ್ಳಿ.
ಕೂರಿ ಕೂರಿ ಸರ್.
ಸರ್, 24 ನೀವು.